ಹೊಳೆನರಸೀಪುರ ಪಟ್ಟಣದಲ್ಲಿರುವ ಚಾಮುಂಡೇಶ್ವರಿ ವಿದ್ಯುತ್ ವಿತರಣಾ ನಿಗಮ ನಿಯಮಿತ ಕಚೇರಿ ಆವರಣದಲ್ಲಿ ಹೆಲ್ತ್ ಕಾರ್ಡ್ ಹಾಗೂ ಮುಂಜಾಗ್ರತೆ ಉಪಕರಣಗಳ ಕಿಟ್ ವಿತರಣಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಚೆಸ್ಕಾಂ ಇಲಾಖೆಯಲ್ಲಿ ಲೈನ್ ಕೆಲಸ ಮಾಡುವವರು, ಪವರ್ ಮ್ಯಾನ್ಸ್ಗಳಿಗೆ ಹಾಗೂ ಮೆಕ್ಯಾನಿಕ್ಗಳಿಗೆ ಸುರಕ್ಷತೆಗಾಗಿ ಮುಂಜಾಗ್ರತೆ ಉಪಕರಣಗಳ ಕಿಟ್ ವಿತರಿಸಲಾಗುತ್ತಿದೆ. ಜೊತೆಗೆ ಇಲಾಖೆಯ ಅಧಿಕಾರಿಗಳು, ನೌಕರರು ಹಾಗೂ ಕುಟುಂಬ ಸದಸ್ಯರಿಗೆ ಆರೋಗ್ಯ ವಿಮೆ ಕಾರ್ಡ್ ನೀಡುವ ಮೂಲಕ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗುತ್ತಿದೆ ಎಂದು ಕಾರ್ಯನಿರ್ವಾಹಕ ಇಂಜಿನಿಯರ್ ಮೋಹನ್ ಕುಮಾರ್ ತಿಳಿಸಿದರು. ನಮ್ಮ ಚೆಸ್ಕಾಂ ವಿಭಾಗದಲ್ಲಿ ಎರಡು ತಾಲೂಕುಗಳಿದ್ದು, ಹೊಳೆನರಸೀಪುರ, ಅರಕಲಗೂಡು ತಾಲೂಕಿನಲ್ಲಿ ನಾಲ್ಕು ಉಪವಿಭಾಗಗಳು ಹಾಗೂ 16 ಭಾಗಗಳಿದ್ದು, ಸೆಕ್ಷನ್ಗಳಿದ್ದು, ಒಟ್ಟು 413 ಅಧಿಕಾರಿಗಳು ಹಾಗೂ ನೌಕರರು ಇದ್ದು, ಕುಟುಂಬ ಸದಸ್ಯರು ಸೇರಿ ಸುಮಾರು 1300 ಜನರಿಗೆ ಹೆಲ್ತ್ ಕಾರ್ಡ್ ವಿತರಿಸಲಾಗುತ್ತಿದೆ. 2 ಲಕ್ಷ ರೂಪಾಯಿ ಚಿಕಿತ್ಸಾ ವೆಚ್ಚ ಪಡೆಯಬಹುದು. 2 ಲಕ್ಷ ರೂಪಾಯಿ ಮೀರಿದ ಸನ್ನಿವೇಶದಲ್ಲಿ ಆಸ್ಪತ್ರೆಯಲ್ಲಿ ನೀಡಿದ ಚಿಕಿತ್ಸೆಯ ಅಗತ್ಯ ದಾಖಲಾತಿಗಳನ್ನು ಸಲ್ಲಿಸಿ ನಗದು ಪಡೆಯಬಹುದು ಎಂದರು. ಲೈನ್ ಕೆಲಸ ಹಾಗೂ ಪವರ್ ಮೆನ್ಸ್ಗಳಿಗೆ ಹಾಗೂ ಮೆಕ್ಯಾನಿಕ್ಗಳಿಗೆ ಸೇರಿ ಒಟ್ಟು 290 ಜನರಿಗೆ ಮುಂಜಾಗ್ರತೆ ಉಪಕರಣಗಳನ್ನು ಕಿಟ್ ವಿತರಿಸಲಾಗುತ್ತಿದೆ ಎಂದರು. ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಕೇಂದ್ರ ಕಚೇರಿಯಲ್ಲಿ ನಡೆಸಿದ ಕಾರ್ಯಕ್ರಮದ ಸಂಸ್ಥೆಯ ಅಧ್ಯಕ್ಷ ಎ.ಬಿ. ರಮೇಶ್ ಬಂಡಿಸಿದ್ದೇಗೌಡ ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಕೆ.ಎಂ. ಮುನಿಗೋಪಾಲರಾಜು ಅವರು ಮಾಡಿದ ಭಾಷಣದ ನೇರ ಪ್ರಸಾರವನ್ನು ಎಲ್ಇಡಿ ಪರದೆಯಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಅಂಗರಹಳ್ಳಿ ಎಇ ಇಂದೂಧರಗೌಡ, ಲೆಕ್ಕಾಧಿಕಾರಿ ಉಮಾಶಂಕರ್, ಎಡಬ್ಲ್ಇ ದೀಪಕ್, ಯೋಗೇಶ್, ಚಿದಂಬರಂ, ಚಿನ್ನಸ್ವಾಮಿ ಹಾಗೂ ಸೈದಾ ಕೌಸರ್ ಬೇಗಂ, ಕಿರಿಯ ಇಂಜಿನಿಯರ್ಗಳಾದ ಶ್ರೀಧರ್, ರಾಘವೇಂದ್ರ, ಹರೀಶ್, ಸಂತೋಷ್, ಸ್ವಾಮಿ, ರಜನೀಶ್, ಸುನಿಲ್, ಅಧಿಕಾರಿ ರಂಗಣ್ಣ, ವಿಜಯ್ ಕುಮಾರ್, ಶಿವಕುಮಾರ್, ಪ್ರವೀಣ್ ಹಾಗೂ ಇತರರು ಇದ್ದರು.
ಬದಲಾಯಿಸಬೇಕು ಅಂತ ನಮಗೆ ಕೆಇಆರ್ಸಿ ನಿಯಮ ಇದೆ. ಅದನ್ನ ನಾವು 48 ಗಂಟೆಯಲ್ಲಿ ಮಾಡ್ತೀವಿ ಅಂತ ನಾವು ಘೋಷಿಸ್ಕೊಂಡಿದ್ದೀವಿ. ನಮ್ಮ ಅಧ್ಯಕ್ಷರು 24 ಗಂಟೆಯಲ್ಲಿ ಮಾಡಿಸ್ತೀನಿ ಅಂತ ಅವರು, ಅವ್ರಿಗೆ ಹುಮ್ಮಸ್ಸು. ಆದರೆ ರೈತನಿಗೆ ಫೇಲ್ ಆದ ಟ್ರಾನ್ಸ್ಫಾರ್ಮರ್ 10 ದಿನ ಆದ್ರೂ ಆಗ್ತಾ ಇಲ್ಲ. ಅದು ಮೊದಲು ರೈತಂದು ಟ್ರಾನ್ಸ್ಫಾರ್ಮರ್ ಫೇಲ್ ಆಯ್ತು ಅಂದ್ರೆ ಗೊತ್ತಾಗೋದು ನಿಮಗೆ. ನೀವು ಇಮಿಡಿಯೇಟ್ ಆಗಿ ಸೆಕ್ಷನ್ ಆಫೀಸರ್ಗೆ ಹೇಳಿ, ನಿಮ್ಗೆ ಅದಕ್ಕೋಸ್ಕರ ವೆಹಿಕಲ್ ಕೊಟ್ಟಿದ್ದೇವೆ, ಟ್ರಾನ್ಸ್ಫಾರ್ಮರ್ ಬ್ಯಾಂಕ್ ಮಾಡಿದ್ದೇವೆ. 3 ದಿನಗಳಲ್ಲಿ ಅಟ್ಲೀಸ್ಟ್ ಅದು ರೀಪ್ಲೇಸ್ ಆಗೋ ರೀತಿ ನೋಡ್ಕೋಬೇಕು. ಯಾವ ರೈತನಿಗೆ ಯಾವ ರೀತಿಯ ಅಪೇಕ್ಷೆಗಳಿಲ್ಲದೆ, ನಮ್ಮ ಸಂಸಾರದಲ್ಲಿ ಒಬ್ಬರಾದ್ರೆ ಗುತ್ತಿಗೆದಾರರು ಕೂಡ ಇರ್ತಾರೆ. ಆ ಗುತ್ತಿಗೆದಾರರಿಗೂ ಕೂಡ ನೀವೊಂದು ಮೆಸೇಜ್ ಕಳಿಸ್ಬೇಕು. ಇವತ್ತು ನಾವು ಕಟ್ಟುನಿಟ್ಟಾಗಿ ಒಂದು ಶಪಥವನ್ನ ಮಾಡಿದ್ದೇವೆ, ನಾವು ಯಾವ ರೈತರಿಗೂ ಕೂಡ ತೊಂದರೆ ಕೊಡೋದಿಲ್ಲ.
ಪರಿವರ್ತಕವನ್ನ 24 ಗಂಟೆ ನಾವು ಬದಲಾವಣೆ ಮಾಡ್ತೀವಿ ಅಂತ ನಮ್ಮ ಮನಸ್ಸನ್ನು ನಾವು ಬದಲಾವಣೆ ಮಾಡ್ಕೊಂಡಿದ್ದೇವೆ. ನೀವು ಕೂಡ ಅದ್ರ ಜೊತೆಯಲ್ಲಿ ಭಾಗಿಯಾಗಿ ಅನ್ನೋದನ್ನ ಗುತ್ತಿಗೆದಾರರಿಗೂ ಕೂಡ ನೀವು ತಿಳಿಸ್ಬೇಕು.
MD
ಅದೇ ರೀತಿಲಿ 3 ಫೇಸ್ ಕರೆಂಟ್ ನ ಕೊಡ್ಬೇಕಾಗಿದೆ ನಾವು, ಸರ್ಕಾರದ ನಿಯಮ.
GESCOM MD.
ಆದ್ರೆ 3 ಫೇಸ್ ಕರೆಂಟ್ ಸ್ಟೇಷನ್ ಅಲ್ಲಿ ಇರುತ್ತೆ, ಬಟ್ ಅಲ್ಲಿ ಫೀಡರ್ ಅಲ್ಲಿ 3 ಫೇಸ್ ಕರೆಂಟ್ ಬರ್ತಾ ಇಲ್ಲ. ಯಾಕೆ ಅಂದ್ರೆ ನೀವೇನಕ್ಕೋ ಲೈನ್ ಕ್ಲಿಯರ್ ತಗೋತೀರಿ, ಅಥವಾ ಲೈನ್ ಟ್ರಬಲ್ ಆಗ್ತದೆ, ಅಥವಾ 4-5 ಫೀಡರ್ ಕ್ರಾಸ್ ಆಗ್ತಾ ಇದೆ ಅಂತ ತಗೋತೀರಿ. ಇದಕ್ಕೆ ಸರಿಯಾದ ರೀತಿಯಲ್ಲಿ ನಾನು ನಿಮ್ಗೆ ವಿಚಾರ ಮಾತ್ರ ಹೇಳ್ತಾ ಇದ್ದೀನಿ. ಇದು ನಮ್ಮ ಕೆಲಸ, ಫೀಡರ್ಗಳನ್ನ ಮಾಡ್ತಕ್ಕಂಥದ್ದು, ಅದು ಇನ್ಸುಲೇಷನ್ ಮಾಡ್ತಕ್ಕಂಥದ್ದು, ಆ ಕೆಲಸವನ್ನ ನಾವು ಮಾಡ್ತೇವೆ. ನೀವು ನಂಬಿ ನಮ್ಮ ಜೊತೆ ಕೆಲಸವನ್ನ ಮಾಡಿ. ಮತ್ತು ಗಳು ಮತ್ತೆ ಸೆಕ್ಷನ್ ಆಫೀಸರ್ಸ್, ನೀವೇ ಈ ಒಂದು ಚಾವಿಸಾನಿನಿ ಸಂಸ್ಥೆಯ ಅಥವಾ ಯಾವುದೇ ವಿದ್ಯುತ್ ಸರಬರಾಜು ಸಂಸ್ಥೆಯ ತಳಹದಿಗಳು. ನೀವು ಗ್ರಾಹಕರ ಜೊತೆ ನೇರವಾಗಿ ಸಂಪರ್ಕದಲ್ಲಿ ಇರ್ತೀರಿ. ಈ ಒಂದು ಸಂಸ್ಥೆಗೆ ಒಳ್ಳೆಯ ಹೆಸರು ಕೆಟ್ಟ ಹೆಸರು ಎಲ್ಲವನ್ನು ತರ್ತಕ್ಕಂತ ಒಂದು ನಿಮ್ಗೆ ಅಧಿಕಾರ ನಿಮ್ ಕೈಯಲ್ಲಿದೆ.
ವೆಂಕಟೇಶ್ ಅಂತ ವಿಜಯ ಕರ್ನಾಟಕ
ನಿಮ್ಮ ಸೆಕ್ಷನ್ ಆಫೀಸರ್ಸ್ಗೆ AW ಗಳಿಗೆ ಈ ತರ ಆಗ್ಬೇಕು ಅನ್ನೋದನ್ನ ನೀವು ಹೇಳಿ, ತಪ್ಪೇನಿಲ್ಲ.
ನನ್ನ ಕಸಿನ್ ರಜನೀಶನ್ ಅಂತ ಕೊಡಲಿಪೋ ಇದು ಜೈ.
ಅಥವಾ ನೀವು ನನಗೂ ಕೂಡ ಮೆಸೇಜ್ ಕಳಿಸಿ, ನಿಮ್ಮ ಮೆಸೇಜ್ ಅನ್ನ ಅತ್ಯಂತ ಜೋಪಾನವಾಗಿ ಕಟ್ಟುನಿಟ್ಟಾಗಿ ಪಾಲನೆ.
ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಹೊಳೆನರಸೀಪುರ. ನಾವಿವತ್ತು ಕಾರ್ಮಿಕ ದಿನಾಚರಣೆ ಅಂಗವಾಗಿ ನಾವಿವತ್ತು ಹೆಲ್ತ್ ಕಾರ್ಡ್ ಮತ್ತೆ ಸೇಫ್ಟಿ ಸಲಕರಣೆಗಳನ್ನ ನಾವು ನಮ್ಮ ಅಧಿಕಾರಿ ನೌಕರರ ಎಲ್ಲರಿಗೂ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ. ಹೆಲ್ತ್ ಕಾರ್ಡ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ, ನಾನು ಈಗಾಗಲೇ ಎಲ್ಲ ನಮ್ಮ ಎಂಪ್ಲಾಯೀಸ್ಗಳಿಗೆ ನಾನು ತಿಳಿಸಿದೆ. ನಾವು ಎಂಪ್ಲಾಯೀಸ್ ಅಲ್ದೇನೆ ಅವರ ಅವಲಂಬಿತರು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ಹೆಲ್ತ್ ಕಾರ್ಡ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ಆ ಹೆಲ್ತ್ ಕಾರ್ಡ್ ಅಲ್ಲಿ ಬೆನಿಫಿಟ್ಸ್ ಏನು ಅಂತ ಅಂದ್ರೆ, ನೇರವಾಗಿ ಅವರು ಯಾವುದೇ ಒಂದು ಆಸ್ಪತ್ರೆಗೆ ನೇರವಾಗಿ ಹೋಗಿ ಅಡ್ಮಿಷನ್ ಆಗ್ಬೋದು. ಇನ್ಪೇಷೆಂಟ್ ಆದ್ರೆ ಅವರು ಹೆಲ್ತ್ ಕಾರ್ಡ್ ತೋರಿಸಿದ್ರೆ ನೇರವಾಗಿ ಅವ್ರಿಗೆ ಟ್ರೀಟ್ಮೆಂಟ್ ನ ಶುರು ಮಾಡ್ತಾರೆ. ಅವರಿರ್ಬೋದು, ಅವರ ಅವಲಂಬಿತರು ಯಾರೇ ಆಗಿದ್ರು ಅವ್ರಿಗೆ ನೇರವಾಗಿನೇ ಟ್ರೀಟ್ಮೆಂಟ್ ನ ಶುರು ಮಾಡ್ತಾರೆ. ಮತ್ತೆ ಅದು ಸೆಲೆಕ್ಟೆಡ್ ಹಾಸ್ಪಿಟಲ್ಸ್ ಯಾವ್ದ್ಯಾವ್ದಿದೆ ಅಂತ ಹೇಳಿ ಆ ಲಿಸ್ಟ್ಗಳನ್ನ ನಾವು ಆಲ್ರೆಡಿ ಇವಾಗ ನಾವು ಗ್ರೂಪ್ ಅಲ್ಲಿ ಶೇರ್ ಮಾಡಿದೀವಿ. ಮತ್ತೆ ಅವರು ಮತ್ತೆ ಅವಲಂಬಿತರು ಯಾರಿದ್ದಾರೆ ಅವರು ಸುಮಾರು 2 ಲಕ್ಷ ತನಕ ಅವರು ಇದನ್ನ ಪಡ್ಕೋಬಹುದು, ಸೌಲಭ್ಯನ ಪಡ್ಕೋಬಹುದು. ಮತ್ತೆ ಇನ್ನೂ ಹೆಚ್ಚಾದಲ್ಲಿ ಆಗ್ಲೇ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ತಿಳಿಸಿದಂತೆ ಅದನ್ನ ಮುಂಚೆನೆ ನಮ್ಗೆ ತಿಳಿಸಿದ್ರೆ ಏನ್ ಕೊಟೇಶನ್ ಇಷ್ಟ ಆಗ್ಬೋದು ಅಂತೇಳಿ ಅದನ್ನು ಬರ್ಸಕ್ಕೆ ನಮ್ಮ ಸಂಸ್ಥೆ ಎಲ್ಲಾ ರೀತಿಯೂ ರೆಡಿ ಇದೀವಿ ಅಂತ ನಾನು ತಿಳ್ಸಕ್ಕೆ ಇಚ್ಛೆ ಪಡಿಸ್ತೀನಿ. ಜೊತೆಗೆ ನಮ್ಮ ಏನು ನೌಕರ ಬಾಂಧವರು ಇಲ್ಲಿ ಲೈನ್ಮೆನ್ಸ್ ಇದ್ದಾರೆ, ಅವರೆಲ್ಲರೂ ಏನು ಲೈನ್ ಅಲ್ಲಿ ಕೆಲಸ ಮಾಡೋ ಸಮಯದಲ್ಲಿ ಯಾವುದೇ ರೀತಿಯಾದ ಅಪಘಾತಗಳಾಗಬಾರ್ದು ಅಂತೇಳಿ ಮುಂಜಾಗ್ರತೆಯಾಗಿ ಅವ್ರಿಗೆ ಸಲಕರಣೆಗಳನ್ನ ನಾವು ಆಲ್ರೆಡಿ ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ಸೊ ಎಲ್ಲಾ ಪವರ್ಮೆನ್ಗಳು ಕೆಲಸ ನಿರ್ವಹಿಸೋ ಸಮಯದಲ್ಲಿ ಕಡ್ಡಾಯವಾಗಿ ಕೊಟ್ಟಿರ್ತಕ್ಕಂಥ ಸಲಕರಣೆಗಳನ್ನ ಉಪಯೋಗಿಸ್ಕೊಂಡು ಲೈನ್ ಕ್ಲಿಯರ್ ತಗೊಂಡು ಸೇಫ್ಟಿ ಮಾಡಿಕೊಂಡು ಕೆಲಸನ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತೀನಿ.
ಸರ್, ನಮ್ಮ ಉಪವಿಭಾಗದಲ್ಲಿ, ನಮ್ಮ ವಿಭಾಗದಲ್ಲಿ.